ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಜೀವನದಲ್ಲಿ ಹೇಗಿರಬೇಕು ಅನ್ನೋದನ್ನು ಹೇಳ್ತೀನಿ. ನಾನು ಎಲ್ಲ ಒಂದಷ್ಟು ಪುಸ್ತಕಗಳಲ್ಲಿ ಓದಿದ್ದನ್ನು ಮತ್ತು ನಾನು ಯಾರೋ ಬೇರೆಯವರಿಂದ ಕೇಳಿ ತಿಳ್ಕೊಂಡಿದ್ದನ್ನು, ನಾನೇನು ತಿಳ್ಕೊಂಡಿದ್ದೀನೋ ಅದನ್ನು ನಿಮಗೂ ಕೂಡ ತಿಳಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೇಗಿರಬೇಕು ಜೀವನದಲ್ಲಿ ಅಂತಂದರೆ, ಈಗ ನಮ್ಮ ಜೀವನದಲ್ಲಿ ಏನೋ ಒಂದು ಕೆಟ್ಟ ಘಟನೆ ನಡೆದು ಹೋಗಿದೆ, ಅದನ್ನು ನೀವು ನೆನೆಸ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೊರಗ್ತಾ ಕುತ್ಕೋಬೇಡಿ. ಯಾಕಂದರೆ ನಡೆದೋಗಿರೋ ಘಟನೆಯನ್ನು ಅದನ್ನು ಸರಿ ಮಾಡೋದಕ್ಕಾಗಲಿ ಅಥವಾ ಆ ಪರಿಸ್ಥಿತಿನ ಆ ಸಂದರ್ಭವನ್ನು ಬದಲಾಯಿಸೋದಕ್ಕಾಗಲಿ ನಮ್ಮಿಂದ ಆಗೋದಿಲ್ಲ. ಅದಕ್ಕೋಸ್ಕರ ನಡೆದೋಗಿರೋದನ್ನು ಅದನ್ನು ಮರ್ತ್ಬಿಡಿ. ಮುಂದೆ ಏನಾಗಬೇಕೋ ಅದ್ರ ಕಡೆ ನೀವು ಗಮನವನ್ನು ಕೊಡಿ. ಮತ್ತು ಮುಗಿದು ಹೋಗಿದ್ದನ್ನು ನೀವು ಮರಿಬೇಕು. ಏನು ಅಂದರೆ, ನಾವು ಏನೋ ಒಂದು ಮಾಡಬೇಕು, ಏನೋ ಒಂದು ಸಾಧಿಸ್ಬೇಕು, ಯಾವುದೋ ಒಂದು ಕೆಲಸ ಮಾಡಬೇಕು ಅಂಥೇಳಿ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಿರ್ತೀವಿ. ನಾವೆಲ್ಲ ತಯಾರಿ ಮಾಡಿಕೊಂಡು ಇನ್ನೇನು ಹೆಜ್ಜೆ ಇಡಬೇಕು, ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಳೋಷ್ಟರಲ್ಲಿ ಆ ಸಮಯ ಸಂದರ್ಭ ಮುಗಿದು ಹೋಗಿರುತ್ತೆ. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ಯಾಕಂದರೆ ಸಮಯವನ್ನು ವಾಪಸ್ ತರೋದಕ್ಕೆ ಆಗೋದಿಲ್ಲ. ಅದಕ್ಕೆ ಅದರಿಂದ ಯೋಚನೆ ಮಾಡೋದನ್ನು ಬಿಡಿ. ಅದರಿಂದ ನಮಗೆ ಸಿಗೋದು ಬರೀ ನೋವು ಮತ್ತು ಕಣ್ಣೀರು ಮಾತ್ರ. ಅದಕ್ಕೆ ಮುಗ್ದೋಗಿರೋದನ್ನು ನೀವು ಅಲ್ಲಿಗೆ ಮರೆಯೋದು ಒಳ್ಳೆಯದು. ಮತ್ತು ನಿಮ್ಮನ್ನು ಬಿಟ್ಟು ಹೋಗಿರೋರನ್ನು ನೀವು ಮರಿಬೇಕು. ಯಾಕಂದರೆ ಜೀವನದಲ್ಲಿ ತುಂಬ ಜನ ಬಂದು ಹೋಗ್ತಾರೆ, ಅದರಲ್ಲಿ ಬೆರಳೆಣಿಕೆಯಷ್ಟು ಮಂದಿ ಮಾತ್ರ ಉಳ್ಕೋತಾರೆ. ಅದರಲ್ಲಿ ಬಿಟ್ಟು ಹೋಗಿರ್ತಾರಲ್ಲ, ಅವ್ರ ಬಗ್ಗೆ ನೀವು ಜಾಸ್ತಿ ತಲೆಯನ್ನು ಕೆಡಿಸ್ಕೋಬೇಡಿ. ಯಾಕೆ ಅಂದರೆ ಅವರಿಂದ ನಮಗೆ ಸಿಗೋದು ಬರೀ ನೋವು ಮಾತ್ರ, ಕಣ್ಣೀರು ಮಾತ್ರ. ಅದಕ್ಕೆ ನೀವು ಬಿಟ್ಟು ಹೋದವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಮತ್ತು ಅವ್ರನ್ನ ನೆನೆಸ್ಕೋಬೇಡಿ. ಒಟ್ಟಿನಲ್ಲಿ ನೀವು ಜೀವನದಲ್ಲಿ ನಡೆದು ಹೋಗಿದ್ದನ್ನು, ಮುಗಿದು ಹೋಗಿದ್ದನ್ನು ಮತ್ತು ನಿಮ್ಮನ್ನು ಬಿಟ್ಟು ಹೋದವರನ್ನು ನೀವು ನೆನೆಸ್ಕೊಂಡು ಕಣ್ಣೀರಾಗ್ತಾ ದುಃಖ ಪಡ್ತಾ ಕುತ್ಕೋಬೇಡಿ. ಯಾಕಂದರೆ ಅದು ಯಾವುದು ಮತ್ತೆ ನಿಮಗೆ ಸಿಗೋದಿಲ್ಲ. ಸಿಕ್ಕರೂ ಕೂಡ ಮೊದಲು ಇದ್ದಷ್ಟು ಈಗ ಫ್ರೆಶ್ ಅನ್ನೋದು ಇರೋದಿಲ್ಲ. ಮೊದಲೇ ಇದ್ದಷ್ಟು ಇವಾಗ ನಿಮಗೆ ಸಿಗೋದಿಲ್ಲ. ಅದಕ್ಕೆ ನೀವು ಆಗೋಗಿರೋದನ್ನೆಲ್ಲ ಬಿಡಿ. ಭೂತಕಾಲದಲ್ಲಿ ಏನಾಗಿದೆಯೋ ಅದನ್ನೆಲ್ಲ ಬಿಡಿ. ಭವಿಷ್ಯತ್ ಕಾಲದಲ್ಲಿ ಏನಾಗುತ್ತಾ ಅನ್ನೋದನ್ನು ಯೋಚನೆ ಮಾಡೋದನ್ನು ಬಿಡಿ. ಈಗ ಪ್ರಸ್ತುತ ವರ್ತಮಾನದಲ್ಲಿ ನಾವು ಹೇಗಿದ್ದೀವಿ, ಏನು ಮಾಡ್ತಾಯಿದ್ದೀವಿ ಅನ್ನೋದ್ರ ಕಡೆ ನೀವು ಗಮನ ಕೊಡಿ. ಸಾಧ್ಯವಾದಷ್ಟು ನೀವು ವರ್ತಮಾನದಲ್ಲಿ ಬದುಕೋದನ್ನು ಕಲೀರಿ. ಹಿಂದೆ ನಡೆದಿರೋದನ್ನೆಲ್ಲನ ಮರೀರಿ. ಆದರೆ ಅದರಿಂದ ನೀವು ಕಲ್ತಿರೋ ಪಾಠವನ್ನು ಯಾವಾಗೂ ನೆನ್ಪಿಟ್ಕೊಳ್ಳಿ. ಅದರಿಂದ ನೀವು ಕಲ್ತಿರೋ ಪಾಠನ ನೆನ್ಪಿಟ್ಕೊಳೋದ್ರ ಜೊತೆಗೆ ಏನು ತಪ್ಪು ಮಾಡಬಾರ್ದು, ಎಲ್ಲಿ ಸರಿಯಾಯಿತು, ಎಲ್ಲಿ ತಪ್ಪಾಯಿತು ಅನ್ನೋದನ್ನು ಯೋಚನೆ ಮಾಡಿ ಮುಂದಿನ ಜೀವನದ ನಿರ್ಧಾರಗಳನ್ನು ನೀವು ತಗೊಳ್ಳಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.